ಪೆಟ್ರೋಲ್ ಮತ್ತು ಡೀಸೆಲ್ ಮೇಲೆ ಸೆಸ್ ವಿಧಿಸಿದೆ, 3 ರೂಪಾಯಿ, 3.5 ರೂಪಾಯಿ. ಅದ್ರ ಬಗ್ಗೆ ತಾವೇನು ಹೇಳ್ತೀರಿ ಸರ್?
ಸರ್, ಒಬ್ಬ ಶಾಸಕನಾಗಿ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಸಂಸಾರ ನಡೆಸಲಿಕ್ಕೆ ನಿಮಗೆ ಎಷ್ಟು ಹಾಸಿಗೆ ಇದೆಯೋ ಅಷ್ಟು ಮಾತ್ರ ಕಾಲು ಚಾಚ್ಕೊಬೇಕಿತ್ತು. ಆದರೆ ಈ ಒಂದು ಗ್ಯಾರಂಟಿಗಳಿಗೆ ಜನರ ಮೇಲೆ ಒತ್ತು, ಜನರ ಮೇಲೆ ಮೇಲೆ ಹಾಕಿ ಇವತ್ತು ದಿಢೀರ್ನೆ ಒಂದು ದಿನ ದಿನಕ್ಕೆ 4 ರೂಪಾಯಿ ರೈಸ್ ಮಾಡಿ ಇದು ಏನಾಗ್ತಿದೆ ಅಂತಂದರೆ, ದಯವಿಟ್ಟು ಇದು ನೀವು ಮಾಡ್ತಕ್ಕಂಥ ದ್ರೋಹ ಅಂತ ಹೇಳ್ತೀನಿ. ಯಾಕೆ ಗೊತ್ತಾ? ಸೊ ನಾನು ಹೇಳ್ತೀನಿ, ನನ್ನ ಲೈಫ್ ನಾನು ಹೇಗಿದೆಯೋ ನಾನು ಮಾತ್ರ ಮಾಡಬಲ್ಲೆ. ಇವತ್ತು ನಿಮ್ಗೆ ಎಷ್ಟಿದೆಯೋ ಅಷ್ಟೇ ಮಾಡಬೇಕು. ಅದನ್ನು ಬಿಟ್ಬಿಟ್ಟು ಈ ಬಿಟ್ಟಿ ಇದಕ್ಕೆ ನಿನ್ನೆ ಒಂದು ಸ್ಟೇಟ್ ಮಾಡಿ 25,000 ಎಕರೆ ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂಥದ್ದನ್ನು ಮಾರಾಟಕ್ಕೆ ಇಟ್ಟರೆ ಗೊತ್ತಾಯಿತು. ಇದು ಏನಾಗಿದೆ ಅಂತಂದರೆ, ಅಪ್ಪನ ದುಡ್ಡು ಮಾರಾಟ ಮಾಡಿ ಮಗನ ಸಂಸಾರ ಮಾಡ್ದಂಗಿದೆ ಇದು, ಆಯ್ತಲ್ವಾ? ಇದು ಬಿಟ್ಟಿ ಗ್ಯಾರಂಟಿಗೆ ಇವತ್ತು ಜನದ ಮೇಲೆ ಹಾಕಿ ಇವತ್ತು ಬಿಟ್ಟಿ ಗ್ಯಾರಂಟಿ ಮಾಡ್ತಾ ಇದ್ದಾರೆ. ಇದು ಸರ್ಕಾರ ಮಾಡ್ತಕ್ಕಂಥ ಜನಕ್ಕೆ ಮೋಸದ ಸರ್ಕಾರ, ಆಯ್ತಲ್ವಾ? ಇವತ್ತು ನಾನು ಹೇಳ್ತೀನಿ, ಪಕ್ಕದ ಒಂದು ಏನು ರಾಜ್ಯಕ್ಕೆ ಏನು ನಾಣಯನ ಗರ್ವ ತುಂಬಿ ಇವತ್ತು 11 ಸೀಟ್ ಕೊಟ್ಟಿದ್ದಾರೆ. ಜನ ಕೂಡ ವೇಟ್ ಮಾಡ್ತಾರೆ. ನಾಳೆ ನಿಮಗೂ ಕೂಡ ಈ ಶಿಕ್ಷೆ ತಪ್ಪಿದ್ದಲ್ಲ.
ಸರ್, ನಾಳೆ ಇವರು BJPಯ ರಾಜ್ಯಾಧ್ಯಕ್ಷರು ಬರ್ತಿದ್ದಾರೆ, ಅದಕ್ಕೇನಾದರೂ ನೀವು ಸಾಥ್ ಕೊಡ್ತೀರಾ ಸರ್?
ಅದು ನನಗೆ ಅದು ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಅದಿನ್ನೂ ಅಧಿಕೃತವಾಗಿ ಮಾಹಿತಿ ಹೊರಡಿಲ್ಲ. ಬಂತು ಆಫೀಸಿಂದ ಫೋನ್ ಬಂತು, ಇನ್ನೂ ಅಧಿಕೃತ ಮಾಹಿತಿ ಹೊರಡಿಲ್ಲ ಅಂತ ಕ್ಯಾನ್ಸಲ್ ಆಗೋ ಚಾನ್ಸಸ್ ಇದೆ. ಅದು ಹಾಕಕ್ಕೆ ಹೋಗ್ಬೇಡಿ.
ಸರ್, ಈ ಸರ್ಕಾರ.